ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ ನಡೆಸ್ಲಿಕ್ಕತ್ತೈತಿ. ವಿಲೇಜ್ ಅಕೌಂಟೆಂಟ್ ಆಫೀಸರ್ ಅಂದರೆ ಗ್ರಾಮ ಆಡಳಿತಾಧಿಕಾರಿ ಮತ್ತು G T T C S ಸಂಸ್ಥೆ ವಿವಿಧ ವೃಂದದ ಹುದ್ದೆಗಳಿಗೆ ಏನು ಮಾಡ್ತೈತಿ, ಕಂಪಲ್ಸರಿ ಕನ್ನಡ ಎಕ್ಸಾಮನ್ನು ನಡೆಸ್ಲಿಕ್ಕತ್ತೈತಿ. ಈಗಾಗಲೇ ಹಾಲ್ ಟಿಕೆಟು ಬಂದಿದ್ದಾವೆ. ಯಾರು ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಪ್ಯಾಟರ್ನ್ ಹೆಂಗಿರುತ್ತೆ ಅಂತ ಕೇಳಿದ್ರೆ ನೂರು ಕ್ವಶನ್ಸ್ ಇರ್ತವೆ, ಒಂದುನೂರ ಐವತ್ತು ಮಾರ್ಕ್ಸ, ಒಂದು ಕ್ವಶನ್ಗೆ ಒಂದೂವರೆ ಮಾರ್ಕ್ಸ, ಯಾವುದೇ ಋಣಾತ್ಮಕ ಅಂಕ ಇರೋದಿಲ್ಲ. ಸೊ ಹಾಗಾಗಿ ನೀವೆಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರವನ್ನು ನೀಡಿರಿ. ಫ್ರೆಂಡ್ಸ್, ಈ ಹಿಂದೆ ಈ ಹಿಂದೆ KEA ನಡೆಸ್ತಕ್ಕಂಥ ಕಂಪಲ್ಸರಿ ಕನ್ನಡ ಕ್ವಶನ್ ಪೇಪರನ್ನು ನೋಡೋಣ. ಹಳೆ ಪ್ರಶ್ನೆ ಪತ್ರಿಕೆ ನೋಡೋದ್ರಿಂದ ಏನೇನೆಲ್ಲ ಲಾಭ ಆಗ್ತಾವಂತ ಕೇಳಿದ್ರೆ, ಒಂದು ಕ್ವಶನ್ಸ್ಗಳು ಸಾಕಷ್ಟು ಬಾರಿ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆಗಳು ಬಹಳ ಇದ್ದಾವೆ. ಇನ್ನು ಸಾಧಕರ ಯಶಸ್ಸಿನ ಗುಟ್ಟು ಯಾವುದು ಅಂತ ಕೇಳಿದ್ರೆ, ಅವರು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿರ್ತಾರೆ. ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದ್ರಿಂದ ಒಂದು ಕ್ಲಿಯರ್ ಕಟ್ ಆದವಂಥ ಪಿಕ್ಚರನ್ನು ಸಿಗ್ತೈತಿ ನಿಮಗೆ, ಹೇಗೆಲ್ಲ ಪ್ರಶ್ನೆಗಳು ಬಂದಿದ್ದಾವೆ, ಯಾವ್ಯಾವ ಬರ್ಬೋದು ಅಂತ. ಮತ್ತು ಭಾಳ ರಿಪೀಟ್ ಆದಂತಹ ಸಾಧ್ಯತೆಗಳು ಭಾಳ ಇದ್ದಾವೆ. ಸೊ ಹಾಗಾಗಿ ಇವತ್ತು ನೋಡ್ಕೋತಾ ನೋಡ್ತಾ ಬರೋಣ. ಮೋಸ್ಟ್ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ನೋಡಿ ಫ್ರೆಂಡ್ಸ್ ಇದು. ಯಾಕಂತ ಕೇಳಿದ್ರೆ ಮೊನ್ನೆ ತಾನೇ ಅಂತಂದರೆ ಜುಲೈ ಇಪ್ಪತ್ತನೇ ತಾರೀಕಿಗೆ ನಡೆಸ್ತಕ್ಕಂಥ ಕ್ವಶನ್ ಪೇಪರ್ ಇದು. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ನೋಡೋಣ. ಇಲ್ಲಿ ಗುಣಸಂಧಿಗೆ ಉದಾಹರಣೆಯಾದ ಪದ ಯಾವುದು? ಆಪ್ಷನ್ಸ್ ಎ ದೇವೇಂದ್ರ, ಲೋಕೈಕ, ದೇವಾಲಯ, ದಿಗಂತ. ಸರಿಯಾದ ಉತ್ತರ ದೇವೇಂದ್ರ. ರು ಎಂಬ ವರ್ಣವನ್ನು ಹೊರತುಪಡಿಸಿದಾಗ ಕನ್ನಡ ವರ್ಣಗಳ ಸಂಖ್ಯೆ ಐವತ್ತೆರಡು, ಐವತ್ತೊಂದು, ನಲವತ್ತೊಂಬತ್ತು, ಐವತ್ತು. ಸರಿಯಾದ ಉತ್ತರ ನಲವತ್ತೊಂಬತ್ತು. ಉದ್ದೀಪಿತ ಪದದ ಅರ್ಥ ಒಳ್ಳೆಯ, ಸಾಕಷ್ಟು, ಪ್ರಚೋದಿತ, ಸಂಕಟ. ಸರಿಯಾದ ಉತ್ತರ ಪ್ರಚೋದಿತ. ಸುಸಂಗತ ಈ ಪದದ ಅರ್ಥ ಇಂಪಾದ, ಜೊತೆಯಾದ, ಯೋಗ್ಯವಾದ, ವಿಶೇಷವಾದ. ಸರಿಯಾದ ಉತ್ತರ ಯೋಗ್ಯವಾದ. ಅರ್ಹ ಪದದ ವಿರುದ್ಧ ಪದ ನಿರಾರ್ಹ, ಅನಾರ್ಹ, ಅನರ್ಹ, ನಿರರ್ಹ. ಸರಿಯಾದ ಉತ್ತರ ಅನರ್ಹ. ನೆಕ್ಸ್ಟ್ ಕ್ವಶನ್ ನೋಡೋಣ. ನಾಸ್ತಿಕ ಪದದ ಅರ್ಥ ದೈವಭಕ್ತ, ದೇವರನ್ನು ನಂಬಿದವ, ದೇವರಲ್ಲಿ ನಂಬಿಕೆ ಇಲ್ಲದವನು, ದಾರ್ಶನಿಕ. ಸರಿಯಾದ ಉತ್ತರ ದೇವರಲ್ಲಿ ನಂಬಿಕೆ ಇಲ್ಲದವನು. ಚನ್ನಮಲ್ಲಿಕಾರ್ಜುನ ಇದು ಇವರ ವಚನಗಳ ಅಂಕಿತ ನಾಮ. ಬಸವಣ್ಣ, ಅಕ್ಕ ಮಹಾದೇವಿ, ಜೇಡರ ದಾಸಿಮಯ್ಯ, ಕನಕದಾಸ. ಸರಿಯಾದ ಉತ್ತರ ಅಕ್ಕ ಮಹಾದೇವಿ. ಕನ್ನಡದ ಕಣ್ವ ಎಂದು ಇವರನ್ನು ಕರೆಯುತ್ತಾರೆ. M Chidananda Murthy, B M Srikantaiah, Kuvempu, M Govinda Pai. ಸರಿಯಾದ ಉತ್ತರ ಬಿ ಎಂ ಶ್ರೀಕಂಠಯ್ಯ. ಇವುಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನು ಆರಿಸಿ ಬರೆಯಿರಿ. You are Ananthamurthy, Girish Karnad, Chandrashekhar Kambara, M Gopalakrishna Adiga. ಸರಿಯಾದ ಉತ್ತರ ಗೋಪಾಲ್ ಕೃಷ್ಣ ಅಡಿಗ. ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಅರ್ಥಪೂರ್ಣ ವಾಕ್ಯವಾಗಿ ಪರಿವರ್ತಿಸಿ. ಮಂಜಿನ ಮುಂಜಾನೆಯಲ್ಲಿ ಹನಿ ಮೂಡಿದೆ. ಫ್ರೆಂಡ್ಸ್, ಸರಿಯಾದ ಉತ್ತರ ಮೂರು. ಅಂದರೆ ಮುಂಜಾನೆಯಲ್ಲಿ ಮಂಜಿನ ಹನಿ ಮೂಡಿದೆ. ಸರಿ, ಅಂದರೆ Q P R S. Next question ನೋಡೋಣ ನಾವು. ಅಕರ್ಮಕ ಧಾತುವಿಗೆ ಉದಾಹರಣೆ ಮಲಗು, ನೆಡು, ತಿನ್ನು, ತೊಡು. ಸರಿಯಾದ ಉತ್ತರ ಒಂದು ಮಲಗು. ಬರೆಯುತ್ತಾನೆ ಈ ಪದದಲ್ಲಿರುವ ಧಾತು ಬರೆಯುತ್ತಾ, ಬರೆಯು, ಬರೆ, ಬರೆದ. ಸರಿಯಾದ ಉತ್ತರ ಬರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಅ ಪಟ್ಟಿಯಲ್ಲಿರುವ ವಿಭಕ್ತಿಗಳೊಂದಿಗೆ ಬ ಪಟ್ಟಿಯಲ್ಲಿನ ಕಾರಕಾರ್ಥಗಳನ್ನು ಹೊಂದಿಸಿರಿ. ಪ್ರಥಮ, ತೃತೀಯ, ಚತುರ್ಥಿ, ಪಂಚಮಿ. ಕರ್ಣಾರ್ಥ, ಅಪಾದನ, ಕ್ರರ್ಥ, ಸಂಪ್ರದಾನ. ಸರಿಯಾದ ಉತ್ತರ ಆಪ್ಷನ್ಸ್ಗಳಲ್ಲಿ ಯಾವುದು ಅಂತ ನೋಡೋದಾದರೆ ನಾಲ್ಕು, ಮೂರು ಎರಡು ಸಾರಿ ಮೂರು ಒಂದು ನಾಲ್ಕು ಎರಡು. ನೆಕ್ಸ್ಟ್ ಕ್ವಶನ್ ನೋಡೋಣ. ಅವನು ಚೆನ್ನಾಗಿ ಬರೆದನು ಇಲ್ಲಿರುವ ಕಾಲಸೂಚಕ ಪ್ರತ್ಯಯ ದ, ವ, ನು, ಅನು. ಸರಿಯಾದ ಉತ್ತರ ಒಂದು ದ. ಆಧಾರ ಪದದ ವಿರುದ್ಧ ಪದ ಅಧರ, ನಿರ್ಧಾರ, ನಿರಾಧಾರ, ಆಧಾರ. ಸರಿಯಾದ ಉತ್ತರ ನಿರಾಧಾರ. ಫ್ರೆಂಡ್ಸ್, ಇಲ್ಲಿ ಎಲ್ಲ ಪ್ರಶ್ನೆಗಳಿಗೆ ನಾವು ಡೀಟೇಲ್ ಆಗಿ ಉತ್ತರ ನೋಡೋದಾದ್ರೆ ಸಾಕಷ್ಟು ಸಮಯ ಬೇಕಾಗ್ತೈತಿ. ಸೊ ಹಾಗಾಗಿ ನಾವು ನೇರ ಉತ್ತರವನ್ನು ನೋಡೋಣ. ಕುಟಾರ ಪದದ ತದ್ಭವ ರೂಪ ಖಡುಗ, ಕೊಡಲಿ, ಗುದ್ದಲಿ, ಕಟಾರಿ. ಸರಿಯಾದ ಉತ್ತರ ಕೊಡಲಿ. ಒಂದು ಪದಕ್ಕೆ ಸಮಾನಾರ್ಥಕ ಪದವನ್ನು ಸೂಚಿಸಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಪೂರ್ಣ ವಿರಾಮ, ಉದ್ಧರಣ ಚಿಹ್ನೆ, ಆವರಣ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ. ಸರಿಯಾದ ಉತ್ತರ ಆವರಣ ಚಿಹ್ನೆ. ಇಸವಾಸ ಪದದ ಗ್ರಾಂಥಿಕ ರೂಪ ಇಷ್ಟು ದಿವಸ, ವಿಶ್ವಾಸ, ಇಲ್ಲಿ ವಾಸ, ಸಹವಾಸ. ಸರಿಯಾದ ಉತ್ತರ ವಿಶ್ವಾಸ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಗಾದೆ ಮಾತನ್ನ ಪೂರ್ಣಗೊಳಿಸಿ. ದೂರದ ಬೆಟ್ಟ ಡ್ಯಾಶ್ ಡ್ಯಾಶ್ ಹತ್ತುವುದು ಸುಲಭ, ಕಣ್ಣಿಗೆ ನುಣ್ಣಗೆ, ಪಶ್ಚಿಮ ಘಟ್ಟ ಒಂದಕ್ಕೊಂದು ಅಡ್ಡ. ಸರಿಯಾದ ಉತ್ತರ ಕಣ್ಣಿಗೆ ನುಣ್ಣಗೆ ಅಂತಂದರೆ ದೂರದ ಬೆಟ್ಟ ಕಾಣಲಿಕ್ಕೆ ಕಣ್ಣಿಗೆ ನುಣ್ಣಗೆ ಕಾಣ್ತೈತಿ ಅಂತ ಇದು ಗಾದೆ ಮಾತು. ನೆಕ್ಸ್ಟ್ ಕ್ವಶನ್ ನೋಡೋಣ.
ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ ಈ ಗಾದೆ ಮಾತಿನ ಅರ್ಥ ಜಿಪುಣತನ, ಅತಿಯಾದ ಪ್ರೀತಿ, ಮಹಾ ಉದಾರಿ, ಸರಿಯಾದ ಹಂಚಿಕೆ. ಸರಿಯಾದ ಉತ್ತರ ಜಿಪುಣತನ. ಕರ್ಚೀಪ್ ಈ ಪದದ ಕನ್ನಡ ರೂಪ ಪಂಚೆ, ಕರವಸ್ತ್ರ, ಅಂಗಿ, ಮುಂಡಾಸು. ಸರಿಯಾದ ಉತ್ತರ ಕರವಸ್ತ್ರ. ಯೂನಿವರ್ಸಿಟಿ ಈ ಪದದ ಕನ್ನಡ ರೂಪ ಕಾಲೇಜು, ಶಾಲೆ, ಕೇಂದ್ರೀಯ ವಿದ್ಯಾಲಯ, ವಿಶ್ವವಿದ್ಯಾಲಯ. ಸರಿಯಾದ ಉತ್ತರ ವಿಶ್ವವಿದ್ಯಾಲಯ. ಅವನು ನಾಳೆ ಬೆಂಗಳೂರಿಗೆ ಹೋಗುವನು. ಇಲ್ಲಿ ಅಡಿಗೆರೆ ಎಳೆದ ಸರ್ವನಾಮ ಪದವನ್ನು ಗುರುತಿಸಿ. ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಆತ್ಮಾರ್ಥಕ ಸರ್ವನಾಮ. ಸರಿಯಾದ ಉತ್ತರ ಪ್ರಥಮ ಪುರುಷ. ಅಂಗಳ ಪದದ ತತ್ಸಮ ರೂಪ ಯಾವುದು? ಅಂಕಾಣ, ಅಂಗಾಳ, ಅಂಗಳ, ಅಂಕಣ. ಸರಿಯಾದ ಉತ್ತರ ನಾಲ್ಕು, ಅಂಕಣ. ನೆಕ್ಸ್ಟ್ ಕ್ವಶನ್ ನೋಡೋಣ. ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆ ಪದಕ್ಕೆ ಸಮಾನಾರ್ಥಕ ರೂಪ ಬಹಳ ಮೆಚ್ಚು, ವ್ಯರ್ಥ, ಸಾಕಷ್ಟು, ಕೂಡಿಸು. ಸರಿಯಾದ ಉತ್ತರ ವ್ಯರ್ಥ. ಕನ್ನಡದಲ್ಲಿ ದೊರೆತಿರುವ ಮೊದಲ ಕಾವ್ಯವೆಂದು ಈ ಕೃತಿಯನ್ನು ಪರಿಗಣಿಸಲಾಗಿದೆ. ಕವಿರಾಜ ಮಾರ್ಗ, ಆದಿಪುರಾಣ, ಸಾಹಸ ಭೀಮ ವಿಜಯ, ಶಬ್ದಮಣಿ ದರ್ಪಣ. ಸರಿಯಾದ ಉತ್ತರ ಆದಿಪುರಾಣ. ಫ್ರೆಂಡ್ಸ್, ಈ ಪ್ರಶ್ನೆ ಬಹಳಷ್ಟು ಬಾರಿ ಸ ರಿಪೀಟ್ ಆದಂಥ ಪ್ರಶ್ನೆ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಕ್ವಶನ್ ನೋಡೋಣ. ಅಕರ್ಮಕ ಧಾತುವಿಗೆ ಉದಾಹರಣೆಯಾದ ಪದ ಮಾಡು, ಓಡು, ಕೂಡು, ತೋಡು. ಸರಿಯಾದ ಉತ್ತರ ಓಡು. ಇದು ಕೂಡ ಸಾಕಷ್ಟು ರಿಪೀಟ್ ಆಗಿದೆ ನೋಡ್ರಿ. ಸೊಗಸಾಗಿ ಎನ್ನುವುದು ಡ್ಯಾಶ್ ಡ್ಯಾಶ್ ಅವ್ಯಯ, ಅನುಕರಣ, ಕ್ರಿಯಾ ಕ್ರಿಯಾರ್ಥಕ, ಸಾಮಾನ್ಯ, ಸಂದರ್ಭಾರ್ಥಕ. ಸರಿಯಾದ ಉತ್ತರ ಸಾಮಾನ್ಯ. ಇಲ್ಲಿರುವ ಅನ್ವರ್ಥಕ ಪದ ಯಾವುದು? ಸೀತೆ, ವಿಜ್ಞಾನಿ, ನದಿ, ಅವನು. ಸರಿಯಾದ ಉತ್ತರ ವಿಜ್ಞಾನಿ. ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ನೀನು, ತಾನು, ನಾನು, ಅವನು. ಸರಿಯಾದ ಉತ್ತರ ತಾನು. ನೆಕ್ಸ್ಟ್ ಕ್ವಶನ್ ನೋಡೋಣ. ಸಪ್ತಮಿ ವಿಭಕ್ತಿ ಕಾರಕಾರ್ಥ ಯಾವುದು? ಅಪಾದಾನ, ಸಂಪ್ರದಾನ, ಸಂಬಂಧ, ಅಧಿಕರಣ. ಸರಿಯಾದ ಉತ್ತರ ಅಧಿಕರಣ. ಪೂರ್ವಪದ ಸಂಖ್ಯಾವಾಚಕವು ಉತ್ತರ ಪದದ ನಾಮಪದದೊಡನೆ ಕೂಡಿ ಆಗುವ ಸಮಾಸ ಇದಾಗಿದೆ. ಅಂಶಿ ಸಮಾಸ, ಗಮಕ ಸಮಾಸ, ಕ್ರಿಯಾ ಸಮಾಸ, ದ್ವಿಗು ಸಮಾಸ. ಸರಿಯಾದ ಉತ್ತರ ದ್ವಿಗು ಸಮಾಸ.
ಹೆಜ್ಜೇನು ಪದದಲ್ಲಿ ಆಗಿರುವ ಸಮಾಸ ಯಾವುದು? ತತ್ಪುರುಷ, ಗಮಕ, ಕರ್ಮಧಾರೆಯ, ಕ್ರಿಯಾ ಸಮಾಸ. ಸರಿಯಾದ ಉತ್ತರ ಕರ್ಮಧಾರೆಯ ಸಮಾಸ. ಇದು ಕೂಡ ಬಹಳಷ್ಟು ರಿಪೀಟ್ ಆದಂಥ ಪ್ರಶ್ನೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಕ್ವಶನ್ ನೋಡೋಣ. ಸನ್ಮಾನ ಪದವು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಗುಣಸಂಧಿ, ಆಗಮ ಸಂಧಿ, ಅನುನಾಸಿಕ ಸಂಧಿ, ಆದೇಶ ಸಂಧಿ. ಸರಿಯಾದ ಉತ್ತರ ಅನುನಾಸಿಕ ಸಂಧಿ. ಸರಿಯಾದ ತತ್ಸಮ ತದ್ಭವ ರೂಪ ಗುರುತಿಸಿ. ಶರ್ಕರ ಸಕ್ಕರೆ, ವೃಷಭ ಋಷಭ, ಜ್ವಾಲ ಜ್ವಲ, ಶಾಲ ಸಾಲ. ಸರಿಯಾದ ಉತ್ತರ ಶಕ್ ಶರ್ಕರ ಸಕ್ಕರೆ. ಇವುಗಳಲ್ಲಿ ಯಾವುದು ಕನ್ನಡ ಪದವಲ್ಲ? ಮನೆ, ನೇಸರ, ಕುಮಾರ, ನೀರು. ಸರಿಯಾದ ಉತ್ತರ ಕುಮಾರ. ನೆಕ್ಸ್ಟ್ ಕ್ವಶನ್ ನೋಡೋಣ. ಅತ್ಯಾಧಾರ ಎನ್ನುವ ಪದದಲ್ಲಿ ಆಗಿರುವ ಸಂಧಿ ಯಾವುದು? ವೃದ್ಧಿ ಸಂಧಿ, ಎಣ್ ಸಂಧಿ, ಗುಣಸಂಧಿ, ಸವರ್ಣ ದೀರ್ಘ ಸಂಧಿ. ಸರಿಯಾದ ಉತ್ತರ ಎಣ್ ಸಂಧಿ. ಗುರು ಕೊನೆಯಲ್ಲಿ ಬರಲು ಈ ಗುಣ ಈ ಗಣವಾಗುತ್ತದೆ. ಡ್ಯಾಶ್ ಡ್ಯಾಶ್ ಮಗಣ, ಸಗಣ, ತಗಣ, ಜಗಣ. ಸರಿಯಾದ ಉತ್ತರ ಒಂದು ಮತ್ತು ಎರಡು. ಫ್ರೆಂಡ್ಸ್, ಇದು ಮಗಣನು ಕೂಡ ಆಗುತ್ತಾ ಮತ್ತು ಸಗಣನು ಕೂಡ ಆಗುತ್ತಾ. ಸೊ ಆನ್ಸರ್ ಇವೆರಡು ಇದಾವೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಕ್ವಶನ್, ಭ್ರಾತೃ ಪದದ ಸಮಾನಾರ್ಥಕ ಪದ? ತಂದೆ, ಸಹೋದರ, ಮಾವ, ಅಜ್ಜ. ಸರಿಯಾದ ಉತ್ತರ ಸಹೋದರ. ತಂದೆಯನ್ನ ಪಿತೃ ಅಂತ ಕರೆದ್ರೆ ಸಹೋದರನ್ನ ಭ್ರಾತೃ ಅಂತ ಕರೀತಾರೆ, ಭ್ರಾತೃ ಅಥವಾ ಭ್ರಾತೃಶ್ರೀ ಅಂತ. ನೆಕ್ಸ್ಟ್ ಕ್ವಶನ್, ನೆನಪಿನ ದೋಣಿಯಲ್ಲಿ ಇದು ಕುವೆಂಪು ಅವರ ಡ್ಯಾಶ್ ಡ್ಯಾಶ್ ಕಾದಂಬರಿ, ನಾಟಕ, ಕವನ ಸಂಕಲನ, ಆತ್ಮಕತೆ. ಸರಿಯಾದ ಉತ್ತರ ಆತ್ಮಕತೆ. ಒಗ್ಗಟ್ಟು ಎನ್ನುವ ಪದದಲ್ಲಿ ಆಗಿರುವ ಸಮಾಸ ಇದಾಗಿದೆ. ದ್ವಿಗು, ಗಮಕ, ಅಂಶಿ, ತತ್ಪುರುಷ. ಸರಿಯಾದ ಉತ್ತರ ದ್ವಿಗು. ಹಳೆಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವುದು? ಅತ್ತಣಿಂ, ಮ, ಒಳ್, ಅಂ. ಸರಿಯಾದ ಉತ್ತರ ಒಳ್. ಓಬಿರಾಯನ ಕಾಲ ಈ ನುಡಿಗಟ್ಟಿನ ಅರ್ಥ? ನಷ್ಟದ ಕಾಲ, ಕಷ್ಟದ ಕಾಲ, ಪ್ರಾಚೀನ ಕಾಲ, ನವೀನ ಕಾಲ. ಸರಿಯಾದ ಉತ್ತರ ಫ್ರೆಂಡ್ಸ್, ಇದಕ್ಕೆ ನೀವು ಈಸಿಯಾಗಿ ಉತ್ತರ ಮಾಡ್ಬೋದು ನೋಡ್ರಿ. ಯಾರಾದರೂ ಏನಾದರೂ ಕೇಳಿದ್ರೆ ಯಾವ ಕಾಲದಾಗದಿ, ಯಾವ ಓಬಿರಾಯನ ಕಾಲದಾಗದಿ ಅಂತ ಅಂತಿರ್ತಾರಲ್ಲ, ಇದು ಭಾಳ ಈಸಿಯಾಗಿ ನೀವು ಗುರುತಿಸ್ಬೋದು. ನೆಕ್ಸ್ಟ್ ಕ್ವಶನ್ನ, ಕಟ್ಟಳೆ ಈ ಪದದ ಅರ್ಥ ಕಟ್ಟುವುದು, ಗಂಟು ಹಾಕು, ಕಡೆಗಣಿಸು, ನಿಯಮ. ಸರಿಯಾದ ಉತ್ತರ ನಿಯಮ. ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಅರ್ಧವಿರಾಮ, ವಿವರಣಾತ್ಮಕ, ಭಾವಸೂಚಕ, ಉದ್ಧರಣ. ಸರಿಯಾದ ಉತ್ತರ ಉದ್ಧರಣ. ಬ್ಯಾನಿ ಈ ಪದದ ಗ್ರಾಂಥಿಕ ರೂಪ ಬಾನು, ಬೇನೆ, ಬ್ಯಾನೆ, ಭಾನು. ಸರಿಯಾದ ಉತ್ತರ ಬೇನೆ. ಹಳ್ಳಿ ಗ ಹಳ್ಳಿಯೊಳಗೆ ಅಂತಿರ್ತಾರೆ ನೋಡ್ರಿ, ಜಾಸ್ತಿ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಅಂತಾರೆ, ಭಾಳ ಬ್ಯಾನೆ ಆಗ್ಲಕತ್ತದ, ಭಾಳ ಬ್ಯಾನೆ ಆಗ್ಲಕತ್ತದ ಅಂತ. ಸೊ ಹಿಂಗಾಗಿ ಬ್ಯಾನಿ ಪದದ ಗ್ರಾಂಥಿಕ ರುಷ ಭಾಷೆ ಯಾವುದಾಗತ್ತೆ ಅಂತ ಕೇಳಿದ್ರೆ ಬೇನೆ. ಆಹಾ ಕಾಮನ ಬಿಲ್ಲು ಎಷ್ಟು ಸುಂದರವಾಗಿದೆ ಎನ್ನುವುದು ಭಾವಸೂಚಕ ವಾಕ್ಯ, ವಿದ್ಯಾರ್ಥಕ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಸಂಭವನಾರ್ಥಕ ವಾಕ್ಯ. ಸರಿಯಾದ ಉತ್ತರ ಭಾವಸೂಚಕ ವಾಕ್ಯ. ದೇಶ್ಯ ಶಬ್ದಗಳು ಎಂದರೆ ಸಂಸ್ಕೃತದಿಂದ ಬಂದವು, ಬೇರೆ ಭಾಷೆಯಿಂದ ಬಂದವು, ಅಚ್ಚ ಕನ್ನಡದವು, ಆಂಗ್ಲ ಭಾಷೆಯವು. ಸರಿಯಾದ ಉತ್ತರ ಅಚ್ಚ ಕನ್ನಡದವು. ದೇಶೀಯ, ದೇಶ ಅಂದರೆ ಕನ್ನ ಈ ಕಡೆದೆ, ವಿದೇಶ ಅಂತಂದರೆ ಅದು ಬೇರೆದು, ಅಚ್ಚ ಕನ್ನಡ ಅಂತಂದರೆ ದೇಶೀಯ ಪದಗಳಂತ ಅರ್ಥ. ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ಬೆಟ್ಟದಾವರೆ, ಕೆಂದಾವರೆ, ಇಮ್ಮಡಿ, ಆಮನೆ. ಸರಿಯಾದ ಉತ್ತರ ಕೆಂದಾವರೆ. ಫ್ರೆಂಡ್ಸ್, ಇದು ಕೂಡ ಭಾಳಷ್ಟು ಬಾರಿ ಕೇಳಿದಂಥ ಪ್ರಶ್ನೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನ ನೋಟ್ ಮಾಡ್ಕೋರಿ. ಇದು ಸಾಮಾನ್ಯ ಉದಾಹರಣೆ. ಚೆನ್ನಾಗಿ, ಆಹಾ, ಹೌದು, ಪಟಪಟ. ಸರಿಯಾದ ಉತ್ತರ ಚೆನ್ನಾಗಿ. ನೆಕ್ಸ್ಟ್ ಕ್ವಶನ್, ಮರಳಿ ಮಣ್ಣಿಗೆ ಇದು ಇವರ ಕೃತಿ. ಕೆ ಶಿವರಾಮ್ ಕಾರಂತ, ವಿನಾಯಕ ಕೃಷ್ಣ ಗೋಕಾಕ್ ಅಥವಾ ವಿಕು ಗೋಕಾಕ್ ಅಂತ ಕರೀತಾರೆ, ಎಂ ಗೋಪಾಲಕೃಷ್ಣ ಅಡಿಗ, ವೈದೇಹಿ. ಸರಿಯಾದ ಉತ್ತರ ಕೆ ಶಿವರಾಮ್ ಕಾರಂತ. ಇದನ್ನು ಕೂಡ ಭಾಳಷ್ಟು ರಿಪೀಟೆಡ್ ಆಗಿತ್ತು ನೋಡ್ರಿ ಫ್ರೆಂಡ್ಸ್. ನೆಕ್ಸ್ಟ್ ನೋಡೋಣ. ಸುಪರ್ದಿ, ಸುಪರ್ದ್ರಿ ಈ ಪದದ ಅರ್ಥ ಸಮರ್ಥ, ಸುತ್ತಲೂ, ವಶ, ರಕ್ಷಣೆ. ಸರಿಯಾದ ಉತ್ತರ ವಶ.
ನಿಮಿಷ ವಶ. ಕೆಳಗಿನ ಅನ್ಯ ದೇಶ ಪದಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಮೇಜು, ಅರ್ಜಿ, ಸಾಬೂನು, ಪಾದ್ರಿ. ಸರಿಯಾದ ಉತ್ತರ ಎರಡು, ಅರ್ಜಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ದೇವರಿಂದ ಪದವನ್ನು ಬಿಡಿಸಿ ಬರೆಯುವ ಸರಿಯಾದ ರೂಪ. ದೇವರ ಪ್ಲಸ್ ಇಂದ, ದೇವರು ಪ್ಲಸ್ ಇಂದ, ದೇವರು ಪ್ಲಸ್ ಇಂದ, ದೇವರ ಪ್ಲಸ್ ಇಂದ. ಸರಿಯಾದ ಉತ್ತರ ದೇವರು ಪ್ಲಸ್ ಇಂದ್ರ, ದೇವರು ಪ್ಲಸ್ ಇಂದ, ದೇವರಿಂದ. ನೆಕ್ಸ್ಟ್ ಕ್ವಶನ್ ನೋಡೋಣ. ಕರ್ನಾಟಕದಲ್ಲಿ ದೊರೆತಿರುವ ಅಶೋಕನ ಶಾಸನಗಳು ಯಾವ ಲಿಪಿಯಲ್ಲಿವೆ? ಬ್ರಾಹ್ಮಿ ಲಿಪಿ ಮತ್ತು ಸಂಸ್ಕೃತ ಲಿಪಿ, ಸಂಸ್ಕೃತ ಲಿಪಿ ಮತ್ತು ಪ್ರಾಕೃತ ಲಿಪಿ, ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಲಿಪಿ, ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ ಲಿಪಿ. ಸರಿಯಾದ ಉತ್ತರ ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ ಲಿಪಿ. ಫ್ರೆಂಡ್ಸ್, ಇಲ್ಲಿ ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ ಲಿಪಿ ಅಂತ ಇದ್ದಾವ. ಇಲ್ಲಿ ಕರ್ನಾಟಕದಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಆದರೆ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿಯೊಳಗೂ ಅದಾವ, ಸಂಸ್ಕೃತ ಲಿಪಿಯೊಳ ಸಂಸ್ಕೃತ ಲಿಪಿಯೊಳಗೂ ಅದಾವ, ಪ್ರಾಕೃತದೊಳಗೂ ಅದಾವ, ಖರೋಷ್ಠಿ ಲಿಪಿಯೊಳಗೂ ಅದಾವ ನೋಡಿ. ಇದು ಜಿ ಕೆ ಕೂಡ ಆಗುತ್ತಾ ಕ್ವಶನ್ಸ. ನೆಕ್ಸ್ಟ್, ಸಂಧಿ ಎಂದರೆ ಡ್ಯಾಶ್ ಡ್ಯಾಶ್ ಎರಡು ಪದಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಸೇರುವುದು. ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಸೇರುವುದು. ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬದಿಂದ ಸೇರ ಸೇರದಿರುವುದು. ಎರಡು ಪದಗಳು ಪರಸ್ಪರ ಕಾಲ ವಿಳಂಬದಿಂದ ಸೇರದಿರುವುದು. ಫ್ರೆಂಡ್ಸ್, ಎಷ್ಟು ಕನ್ಫ್ಯೂಸ್ ಐತೆ ನೋಡ್ರಿ. ಭಾಳ ಜಾಣ್ಮೆಯಿಂದ ಆನ್ಸರ್ ಮಾಡಬೇಕು, ಭಾಳ ಸೊಗಸಾಗಿ ಓದ್ಕಿ ಉತ್ತರ ಕೊಡಬೇಕು. ಆನ್ಸರ್ ಯಾವುದು ಅಂತ ಕೇಳಿದ್ರೆ ಎರಡು. ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಸೇರುವುದು ಅಂತಂದ್ರೆ ಗ್ಯಾಪ್ ಇಲ್ಲಾರ್ದಂಗೆ ಬರುವುದು. ನೆಕ್ಸ್ಟ್ ಕ್ವಶನ್, ಕುಂಬಳ ಪದವು ಡ್ಯಾಶ್ ಡ್ಯಾಶ್ ಅನ್ಯ ದೇಶ, ತತ್ಸಮ, ತದ್ಭವ, ಸಮ ಸಂಸ್ಕೃತ. ಸರಿಯಾದ ಉತ್ತರ ತದ್ಭವ. ವಿಜಾತಿಯ ಸಂಯುಕ್ತಾಕ್ಷರವನ್ನು ಗುರುತಿಸಿ. ಅಣ್ಣ, ಅಕ್ಕ, ಹುತ್ತ, ವಸ್ತ್ರ. ಸರಿಯಾದ ಉತ್ತರ ವಸ್ತ್ರ. ನಿಮಿಷ, ವಸ್ತ್ರ. ಕಂಠ ಮತ್ತು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಕಂಠತಾಲು, ಕಂಠೋಷ್ಠ, ದಂತೋಷ್ಠ, ಕಂಠನಾಸಿಕ. ಸರಿಯಾದ ಉತ್ತರ ಕಂಠೋಷ್ಠ. ಕಂಠ ಮತ್ತು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಕಂಠೋಕ್ಷರ ಅಥವಾ ಕಂಠಾಕ್ಷರ ಅಂತಲೂ ಕೂಡ ಕರೀತಾರೆ ನೋಡ್ರಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಮೂರು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಸ್ವರ, ವ್ಯಂಜನ, ಪ್ಲುತಸ್ವರ, ಅನುಸ್ವರ. ಸರಿಯಾದ ಉತ್ತರ ಪ್ಲುತಸ್ವರ. ಯಾವ ಸಾಹಿತ್ಯ ಪ್ರಕಾರವನ್ನು ಪ್ರಥಮ ಸಾಹಿತ್ಯ ಎಂದು ಗುರುತಿಸಲಾಗಿದೆ? ಮಹಾಕಾವ್ಯ, ಚಂಪು ಸಾಹಿತ್ಯ, ಶಿಶು ಸಾಹಿತ್ಯ, ಜನಪದ ಸಾಹಿತ್ಯ. ಸರಿಯಾದ ಉತ್ತರ ಜನಪದ ಸಾಹಿತ್ಯ. ಇದನ್ನು ಪ್ರಥಮ ಸಾಹಿತ್ಯ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಮೈಸೂರಿನಲ್ಲಿ ಓರಿಯೆಂಟ್ ಲೈಬ್ರರಿ ಸ್ಥಾಪನೆಯಾದ ವರ್ಷ ಹದಿನೆಂಟುನೂರ ಎಂಬತ್ತೈದು, ಹದಿನೆಂಟುನೂರ ಎಂಬತ್ತಾರು, ಹದಿನೆಂಟುನೂರ ಎಂಬತ್ತೇಳು, ಹದಿನೆಂಟುನೂರ ಎಂಬತ್ತೆಂಟು. ಸರಿಯಾದ ಉತ್ತರ ಹದಿನೆಂಟುನೂರ ಎಂಬತ್ತೇಳು ನೋಡ್ರಿ. ಫ್ರೆಂಡ್ಸ್, ಇದು ಕೂಡ ಭಾಳಷ್ಟು ಬಾರಿ ರಿಪೀಟ್ ಆದಂಥ ಪ್ರಶ್ನೆ, ಮೋಸ್ಟ್ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ನೋಟ್ ಮಾಡ್ಕೋರಿ. ಇವೇ ಕ್ವಶನ್ಗಳೇ ಮುಂದವು ಕಮ್ಯುನಿಕೇಷನ್ ಪೇಪರ್ ಕೂಡ ಬರೋದು, ಹಿಂಗೆ ಇರ್ತಾವೆ ಕ್ವಶನ್ಸ್ಗಳು. ನೆಕ್ಸ್ಟ್ ಕ್ವಶನ, ನಾಮ ಪ್ರಕೃತಿ ಮತ್ತು ಅನುಕಣ ಶಬ್ದಗಳ ಮೇಲೆ ಇಸು ಪ್ರತ್ಯಯ ಸೇರಿಸಿದಾಗ ಯಾವ ಧಾತು ಉಂಟಾಗುತ್ತದೆ? ಸಾಮಾನ್ಯ ಧಾತು, ಪ್ರತ್ಯಯ ಧಾತು, ಮೂಲ ಧಾತು, ಸಂಕೀರ್ಣ ಧಾತು. ಸರಿಯಾದ ಉತ್ತರ ಪ್ರತ್ಯಯ ಧಾತು. ನೆಕ್ಸ್ಟ್ ಕ್ವಶನ, ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳನ್ನು ಏನೆಂದು ಕರೆಯಲಾಗುತ್ತದೆ? ಸಕರ್ಮಕ ಧಾತು, ಅಕರ್ಮಕ ಧಾತು, ಅವ್ಯಯ ಧಾತು, ಕ್ರಿಯಾಧಾತು ಸಾರಿ ಕ್ರಿಯಾ ಪ್ರಕೃತಿ. ಸರಿಯಾದ ಉತ್ತರ ಸಕರ್ಮಕ ಧಾತು. ನಾವು ಪ್ರತಿಜ್ಞೆಗೆ ತಪ್ಪದೆ ನಡೆಯುವೆವು. ಈ ವಾಕ್ಯದಲ್ಲಿರುವ ಧಾತುವನ್ನು ಗುರುತಿಸಿ. ತಪ್ಪು, ನಾವು, ಪ್ರತಿಜ್ಞೆ, ನಡೆ. ಸರಿಯಾದ ಉತ್ತರ ನಡೆ. ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿದಾಗ ಆಗುವ ರೂಪ ಯಾವುದು? ಪದ, ವಾಕ್ಯ, ಪ್ರಬಂಧ, ಧ್ವನಿ. ಸರಿಯಾದ ಉತ್ತರ ಪದ. ಈ ತರಗತಿಯಲ್ಲಿ ಇಪ್ಪತ್ತು ಮಂದಿ ಹುಡುಗರಿದ್ದಾರೆ. ಇವರಲ್ಲಿ ಶಾಮಣ್ಣನು ಒಂದನೆಯವನು. ಗೆರೆ ಎಳೆದಿರುವ ಪದದ ವ್ಯಾಕರಣ ವಿಶೇಷತೆಯನ್ನು ಗುರುತಿಸಿ. ಪರಿಮಾಣವಾಚಕ, ಸಂಖ್ಯಾವಾಚಕ, ಪ್ರಕಾರವಾಚಕ, ವಸ್ತುವಾಚಕ. ಸರಿಯಾದ ಉತ್ತರ ಸಂಖ್ಯಾವಾಚಕ. ಇದು ನೋಡಿದ್ರೆ ಆರಾಮ್ನ ಆರಾಮಾಗಿ ನೀವು ಗುರುತಿಸ್ಬೋದು ನೋಡಿರಿ ಫ್ರೆಂಡ್ಸ್ ಈ ಥರ ಪ್ರಶ್ನೆಗಳನ್ನು. ಜಾಸ್ತಿ ಟಫ್ ಟಫ್ ಏನು ಇರೋಂಗಿಲ್ಲ, ಒಂದು ಸ್ವಲ್ಪ ಭಾಳ ನಿಧಾನವಾಗಿ ಪ್ರಶ್ನೆಗಳನ್ನು ಓದಿ ಅದನ್ನು ಅರ್ಥೈಸಿ ಉತ್ತರ ಬರೆದ್ರೆ ಭಾಳ ಈಸಿ ಆಗುತ್ತೆ ನೋಡಿರಿ. ಹಳ್ಳದಲ್ಲಿ ಬಿದ್ದನು, ಹಳ್ಳಕ್ಕೆ ಬಿದ್ದನು ಈ ವಾಕ್ಯಗಳಲ್ಲಿರುವ ವಿಭಕ್ತಿ ಪಲ್ಲಟಗಳನ್ನು ಗುರುತಿಸಿ. ದ್ವಿತೀಯದಿಂದ ಷಷ್ಠಿ, ಸಪ್ತಮಿಯಿಂದ ಷಷ್ಠಿ, ಸಪ್ತಮಿಯಿಂದ ಚತುರ್ಥಿ, ದ್ವಿತೀಯದಿಂದ ಚತುರ್ಥಿ. ಸರಿಯಾದ ಉತ್ತರ ಸಪ್ತಮಿಯಿಂದ ಚತುರ್ಥಿ. ನಿತ್ಯ ನಪುಂಸಕಕ್ಕೆ ನಿತ್ಯ ನಪುಂಸಕ ಲಿಂಗಕ್ಕೆ ಉದಾಹರಣೆಯನ್ನು ಕೊಟ್ಟಿರುವ ಆಯ್ಕೆಗಳಲ್ಲಿ ಗುರುತಿಸಿ. ಮನೆ, ಹುಡುಗಿ, ಶನಿ, ಶಿಶು. ಸರಿಯಾದ ಉತ್ತರ ಶಿಶು. ಫ್ರೆಂಡ್ಸ್, ಇದು ಶಿಶು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ. ಹಚ್ಚೋಣ ಹಣತೆಯ ಕವಿಯು ಸಾರಿ ಕವಿಯುವ ಸುತ್ತಲೂ ಕತ್ತಲೆಯೊಳಗೆ ಪ್ರೀತಿಯ ಮೇಲಿನ ಪದಗಳನ್ನು ಅರ್ಥಪೂರ್ಣ ವಾಕ್ಯವಾಗಿಸುವ ಕ್ರಮ ಸಂಖ್ಯೆ. ಸರಿಯಾದ ಉತ್ತರ ನೋಡೋಣ. ಆನ್ಸರ್ ಎರಡು, D C E F B A. Next question ನೋಡೋಣ.